ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ರಾಜ್ಯೋತ್ಸವದ ನಿಮಿತ್ತವಾಗಿ ಒಂದು ತಿಂಗಳವರೆಗೆ ನಿರಂತರವಾಗಿ ನಡೆಯಲಿರುವ ಸಾಹಿತ್ಯಿಕ ಕಾರ್ಯಕ್ರಮವಾದ ಕಾರ್ತಿಕ ಕನ್ನಡ ಅನುದಿನ ಅನುಸ್ಪಂದನ ಕಾರ್ಯಕ್ರಮಕ್ಕೆ ದಾಂಡೇಲಿ ನಗರದ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ ಚಾಲನೆ ನೀಡಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ವಿನೂತನ ಕಾರ್ಯಕ್ರಮಕ್ಕೆ ಸಹಾಯಕ ಆಯುಕ್ತೆ ಜಯಲಕ್ಷ್ಮಿ ರಾಯ್ಕೋಡ್ ಅವರು ಚಾಲನೆಯನ್ನು ನೀಡಿ ಮಾತನಾಡುತ್ತಾ, ಉತ್ತರ ಕನ್ನಡ ಜಿಲ್ಲೆ ಸಾಹಿತ್ಯ, ಕಲೆ, ಸಂಸ್ಕೃತಿಯ ಜೊತೆಗೆ ಯಥೇಚ್ಛ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಒಳಗೊಂಡ ಜಿಲ್ಲೆಯಾಗಿದೆ. ಇಲ್ಲಿಯ ಜನತೆ ಕಲೆ, ಸಂಸ್ಕೃತಿ, ಸಾಹಿತ್ಯದ ಆರಾಧಕರಾಗಿದ್ದಾರೆ ಎಂದರಲ್ಲದೆ, ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ನಿತ್ಯ ನೂತನವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಮನೆ ಮನಗಳಲ್ಲಿ ಕನ್ನಡವನ್ನು ಜಾಗೃತಿಗೊಳಿಸುವ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಯಲ್ಲಾಪುರದ ನಿವೃತ್ತ ಪ್ರಾಚಾರ್ಯರಾದ ಬೀರಣ್ಣ ನಾಯಕ್ ಮೊಗಟ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಕಾರ್ತಿಕ ಕನ್ನಡ ಅನುದಿನ ಅನುಸ್ಪಂದನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಮೂಲಕ ಅರ್ಥಪೂರ್ಣವಾದ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದೆ ಎಂದರು. ಇನ್ನೋರ್ವ ಮುಖ್ಯ ಅತಿಥಿ ಡಿವೈಎಸ್ಪಿ ಗಣೇಶ್ ಕೇಲ್ ಅವರು ನಿರಂತರವಾಗಿ ಒಂದು ತಿಂಗಳು ಕಾರ್ಯಕ್ರಮವನ್ನು ನಡೆಸುವ ಮೂಲಕ ಕನ್ನಡದ ಕಂಪನ್ನು ಪಸರಿಸುವ ಕಾರ್ಯದಲ್ಲಿ ತೊಡಗಿಸಿಕೊಂಡ ಕನ್ನಡ ಸಾಹಿತ್ಯ ಪರಿಷತ್ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬೇನವಾಸರಿ ಅವರು, ಕನ್ನಡ ಒಂದು ಭಾಷೆಯಲ್ಲ, ಬದುಕನ್ನು ಬೆಸೆಯುವಂತ ಒಂದು ಮಾಧ್ಯಮವೂ ಹೌದು. ನವೆಂಬರ್ ತಿಂಗಳಿಡೀ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಜಿಲ್ಲೆಯಾದ್ಯಂತ ಸಾಹಿತ್ಯ ಪಯಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕನ್ನಡವನ್ನು ಮತ್ತಷ್ಟು ಶ್ರೀಮಂತಗೊಳಿಸುವ ಮಹತ್ವದ ಸಂಕಲ್ಪವನ್ನು ತೊಟ್ಟು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತರಾದ ಆರ್ ಎಸ್ ಪವಾರ್, ಹಳಿಯಾಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ಸುಮಂಗಲ ಅಂಗಡಿ ಉಪಸ್ಥಿತರಿದ್ದರು. ಮಾನಸ ವಾಸರೆ ಆಶಯ ಗೀತೆ ಹಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಕೋಶಾಧ್ಯಕ್ಷರಾದ ಮುರ್ತುಜಾ ಹುಸೇನ್ ಆನೆ ಹೊಸೂರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್ ವಂದಿಸಿದರು. ಆಶಾ ದೇಶಪಾಂಡೆಯವರು ದೇಶಭಂಡಾರಿ ಅವರು ಕಾರ್ಯಕ್ರಮ ನಿರೂಪಿಸಿದರು. ಆನಂತರ ರಾಜ್ಯೋತ್ಸವದ ಭಾಗವಾಗಿ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕವಿಗೋಷ್ಠಿಯಲ್ಲಿ ನಾಗರೇಖಾ ಗಾಂವ್ಕರ್, ಪ್ರವೀಣ್ ಕುಮಾರ್ ಸುಲಾಕೆ, ದೀಪಾಲಿ ಸಾಮಂತ್, ವೆಂಕಮ್ಮ ಗಾಂವ್ಕರ್, ಎನ್ಆರ್ ನಾಯ್ಕ್, ಪದ್ಮಶ್ರೀ ಜೈನ್, ಹಳಿಯಾಳದ ಕಾಳಿದಾಸ್ ಬಡಿಗೇರ್, ಎಸ್ಜಿ ಕಡೆಮನಿ, ಕಲ್ಪನಾ ಹುದ್ದಾರ್, ಜೋಯಿಡಾದ ಎಆರ್ ಗೌಡ, ಶಿವಾಜಿ ಚೋಮಣ್ಣವರ್, ಭೀಮಶಂಕರ್ ಅಜನಾಳ್ ಮೊದಲಾದವರು ಭಾಗವಹಿಸಿ ಸ್ವರಚಿತ ಕವನ ವಾಚಿಸಿದರು.
ಕನ್ನಡ ಕಾರ್ತಿಕ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿಯ ಬಿಂಬಿಸುವಂತಹ ಹಬ್ಬ ದೀಪಾವಳಿ. ಈ ದೀಪಾವಳಿ ವಿಜಯದ ಸಂಕೇತವಾಗಿ ನಾವು ದೀಪಗಳನ್ನು ಬೆಳಗ್ತೀವಿ. ಇದು ಕೇವಲ ಭೌ- ಭೌತಿಕ ದೀಪ ದೀಪಗಳ ಬೆಳಗುವಿಕೆ ಅಲ್ಲ, ಮನೆ ಮನೆಗಳಲ್ಲಿ ದೀ- ದೀಪಗಳು ಬೆಳಗಬೇಕು. ಆ ಮನೆ ಮನೆಗಳಲ್ಲಿ ಬೆಳಗುವಂಥ ದೀಪದಲ್ಲಿ ಕನ್ನಡದ ಪ್ರೀತಿ ಹಚ್ಚಬೇಕು, ಕನ್ನಡದ ಹಣತೆಯನ್ನು ಹಚ್ಚಬೇಕು. ಅದು ಏನ್ ಹೇಳ್ತಾರಲ್ಲ, ದೀಪ ಹಚ್ಚೋದು ಮುಖ ಮುಖದಿಂದ.
ನೋಡ್ಲಿಕ್ಕಲ್ಲ, ಮನಸ್ಸಿಂದ ಮನಸ್ಸನ್ನು ನೋಡೋದಕ್ಕೆ ಅಂತೇಳಿ. ಸೊ ಅಂತ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಕನ್ನಡ ಕಾರ್ತಿಕ ಅನುದಿನ ಅನುಸ್ಪಂದನ ಅಂತ ಇಟ್ಟಿದ್ದೀರಿ. ಇದು ನಿಜವಾಗ್ಲೂ ತುಂಬಾ ಸೂಕ್ತವಾದಂತಹ ಶೀರ್ಷಿಕೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಿ.
ಇಡೀ ಜಿಲ್ಲೆಯಲ್ಲಿ ರಾಜ್ಯೋತ್ಸವದ ಭಾಗವಾಗಿ ಮೂವತ್ತು ದಿನಗಳ ಕಾಲ ನಿರಂತರವಾಗಿ ಒಂದು ಕನ್ನಡದ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಇದೇ ಮೊಟ್ಟ ಮೊದಲನೇ ಬಾರಿಗೆ ಅನ್ನೋದನ್ನು ನಾನು ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ಮತ್ತು ಅಭಿನಂದನೆ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕೆ. ಹಾಗಾಗಿ ಅದರ ಉದ್ಘಾಟನೆ ಇವತ್ತು ಇಲ್ಲಿ ನಡೀತಾ ಇದೆ. ಕಾರ್ತಿಕ ಅಂದ್ರೆ ದೀಪಗಳನ್ನ ಸಾಲಾಗಿ ಹಚ್ಚುವಂಥದ್ದು, ಬೆಳಗುವಂಥದ್ದು. ದೀಪ ಅಂದ್ರೆ ನಮಗೆಲ್ಲರಿಗೂ ಬೆಳಕನ್ನು ಕೊಡುವಂಥದ್ದು, ಜ್ಞಾನವನ್ನ ಕೊಡುವಂಥದ್ದು, ಒಂದಕ್ಕೊಂದು ಬೆಸೆಯುವಂಥದ್ದು. ಆ ಕಾರಣಕ್ಕಾಗಿ ಕನ್ನಡ ಕಾರ್ತಿಕ ಅನ್ನುವ ಕಾರಣಕ್ಕಾಗಿ ಕನ್ನಡದ ದೀಪವನ್ನ ಮನ ಮನೆಯಲ್ಲಿ ಹಚ್ಚಬೇಕು, ಮನ ಮನದಲ್ಲಿ ಬೆಳಗಬೇಕು, ಆ ಮೂಲಕ ಕನ್ನಡದ ಮನಸ್ಸುಗಳನ್ನು ಬೆಸೆಯುವ ಕೆಲಸವನ್ನ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಈ ಕನ್ನಡದ ಕಾರ್ತಿಕ ಅನುದಿನ ಅನುಸ್ಪಂದನ ಅನ್ನುವ ಶೀರ್ಷಿಕೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮಾತೆಗೆ ಕರುನಾಡೆಂಬ ಭರತ ಮಾತೆಯ ತನುಜಾತೆಗೆ, ಅರಶಿನ ಕುಂಕುಮದಿ ಅಲಂಕಾರ ಈ ಮಾತೆಗೆ, ಕರುನಾಡೆಂಬ ಭರತ ಮಾತೆಯ ತನುಜಾತೆಗೆ. ಹೊತ್ತಿಹಳು ಸಹ್ಯಾದ್ರಿ ಮಲೆನಾಡ ಹಸಿರನ್ನು, ಹರಿಸಿಹಳು ಮನೆ ಮನಕ್ಕೆ ಶ್ರೀಗಂಧದ ಪಸಿರನ್ನು. ಹೊತ್ತಿಹಳು ಸಹ್ಯಾದ್ರಿ ಮಲೆನಾಡ ಹಸಿರನ್ನು, ಹರಿಸಿಹಳು ಮನೆ ಮನಕ್ಕೆ ಶ್ರೀಗಂಧದ ಪಸಿರನ್ನು. ಪಂಪ ರನ್ನ ಕುವೆಂಪು ಮಾಸ್ತಿಯ ಪಡೆದ ನಾಡು, ನಾಡು ನುಡಿಯ ಕುರಿತು ಬರೆದರಿವರು ಹಾಡು. ಪಂಪ ರನ್ನ ಕುವೆಂಪು ಮಾಸ್ತಿಯ ಪಡೆದ ನಾಡು, ನಾಡು ನುಡಿಯ ಕುರಿತು ಬರೆದರಿವರು ಹಾಡು.